ಈಗ ಯಾಕಂದ್ರೆ ಇಂಥ ಹೆಂಡತಿಯನ್ನ ಸಿಗೋದಕ್ಕೆ ಒಂದಿಷ್ಟು ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕ್ರಿ.
ನಿಜ, ಹೌದು
ಯಾಕೆ ಅಂತಂದ್ರೆ ವಿಜಯಲಕ್ಷ್ಮಿ ಅವರು ಪಡ್ತಾ ಇರುವಂತ ಈ ಸಂಕಷ್ಟ, ಈ ಕಷ್ಟಗಳು, ಈ ಒಂದು ಕಡೆ ಶಿಕ್ಷೆ, ನಿಜವಾಗ್ಲೂ ಶಿಕ್ಷೆ ಅನುಭವಿಸ್ತಾ ಇರುವಂತದ್ದು ವಿಜಯಲಕ್ಷ್ಮಿ ಅವರು. ಯಾಕೆ ಅಂತಂದ್ರೆ ಅವರು ಪರಪ್ಪನ ಅಗ್ರಹಾರದಲ್ಲಿ ಆ ಕಡೆ ದರ್ಶನ್ ಒಂದ್ ಕಡೆ ಶಿಕ್ಷೆಯನ್ನ ಅನುಭವಿಸ್ತಾ ಇದ್ರೆ ವಿಜಯಲಕ್ಷ್ಮಿ ಅವರನ್ನ ಹೆಂಗಾದ್ರೂ ಮಾಡಿ ಹೊರ ತರಬೇಕು, ನನ್ನ ಗಂಡನನ್ನ ಕಾನೂನು ಕುಣಿಕೆಯಿಂದ ಅವರನ್ನ ಬಿಡಿಸ್ಕೊಂಡು ಬರಬೇಕು ಅನ್ನುವಂತ ಒಂದು ಚಾಲೆಂಜ್ ಇದೆಯಲ್ಲ, ನಿಜವಾಗ್ಲೂ ಆ ಲಾಯರ್ ಅನ್ನ ಭೇಟಿ ಆಗೋದಾಗಿರ್ಬೋದು, ಪ್ರತಿ ಬಾರಿ ಕೂಡ ಪರಪ್ಪನ ಅಗ್ರಹಾರಕ್ಕೆ ಹೋಗೋದಾಗಿರ್ಬೋದು, ಅವೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ
ಹೌದು ಹೌದು ಎಲ್ಲೋ ಒಂದು ಕಡೆ ವಿಜಯಲಕ್ಷ್ಮಿ ಅವ್ರು ನೊಂದ್ಕೊಂಡ್ ಬಿಟ್ಟಿದ್ದಾರೆ.
ಹೌದು
ಆದ್ರೆ ಅದನ್ನ ಅವ್ರು ತೋರಿಸ್ತಾ ಇಲ್ಲ.
ತೋರಿಸ್ತಾ ಇಲ್ಲ ತೋರಿಸ್ತಾ ಇಲ್ಲ
ಎಲ್ಲಿ ತೋರಿಸ್ಬಿಟ್ರೆ ಮತ್ತೆ ದರ್ಶನ್ ಎಲ್ಲಿ ಕುಂದು ಬಿಡ್ತಾರೆ ಅನ್ನುವಂತಹ ಪರಿಸ್ಥಿತಿಯಲ್ಲೂ ಕೂಡ ಇದ್ದಾರೆ.
ಹಾ ವೀಕ್ ಆಗ್ಬಿಡ್ತಾರೆ ನೋಡಪ್ಪ, ಇಡೀ ನಮ್ಮ ಕುಟುಂಬ ಒಂದು ರೀತಿಯಾಗಿ ವೀಕ್ ಆಗ್ಬಿಡುತ್ತೆ ಅನ್ನುವಂಥ ಕಾರಣದಿಂದಾಗಿ ವಿಜಯಲಕ್ಷ್ಮಿ ಅವರು ಪ್ರತಿ ಬಾರಿ ಹೋದಂತ ಸಂದರ್ಭದಲ್ಲಿ ಅವರು ದರ್ಶನ್ ಅವರಿಗೆ ಧೈರ್ಯ ತುಂಬುವಂತ ಕೆಲಸ ಮಾಡ್ತಾರೆ.
ಹೌದು ಹೌದು
ನೀವು ಯಾವುದೇ ಕಾರಣಕ್ಕೂ ಹೆದರಕ್ ಹೋಗಬೇಡಿ, ನಿಮ್ಮನ್ನ ನಾನು ಕಾಪಾಡ್ತೀನಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ನಿಮ್ಮ ಹಿಂದೆ ನಾನು ಇದ್ದಿದ್ದೀನಿ, ನಾನು ಏನೇ ಆದ್ರೂ ಕೂಡ ಅದೇನೇ ಆದ್ರೂ ಕೂಡ ನಿಮ್ಮ ಜೊತೆ ನಾನು ನಿಲ್ತೀನಿ, ಅದೇನೇ ಆದ್ರೂ ಆಗ್ಲಿ. ನೋಡಿ, ಸುಪ್ರೀಂ ಕೋರ್ಟ್ವರೆಗೂ ಹೋಗೋಣ, ಪರವಾಗಿಲ್ಲ, ಅಲ್ಲಿಯೂ ಕೂಡ ಹೋಗೋಣ, ಆದರೆ ಕಾನೂನಿನ ಚೌಕಟ್ಟಿನಲ್ಲಿ ಎಲ್ಲವೂ ಕೂಡ ನಿಭಾಯಿಸೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ವಿಜಯಲಕ್ಷ್ಮಿ ಅವರು ಬಹಳ ಅದ್ಭುತವಾಗಿರಿ.
ಹ್ಮ್
ಒಂದು ಕಡೆ ಅನಿಸುತ್ತೇನೆ, ಏನಪ್ಪಾ ವಿಜಯಲಕ್ಷ್ಮಿ ಅವರು ಪಡ್ತಾ ಇರುವಂಥದ್ದು ಸರಿಸುಮಾರು.
ದೇವಸ್ಥಾನಕ್ಕೆ ಹೋಗೋ.